ನಮಸ್ಕಾರ ಗೆಳೆಯರೆ, ಬ್ರಿಟಿಷರ ಅಧೀನದಲ್ಲಿದ್ದ ಒಬ್ಬ ವ್ಯಕ್ತಿ ಬ್ರಿಟಿಷರಿಂದ ತಪ್ಪಿಸಿಕೊಂಡು ಕಲ್ಕತ್ತಾದಿಂದ ಕಾಬೂಲ್ವರೆಗೆ ಪ್ರಯಾಣ ನಡೆಸುತ್ತಾನೆ. ಕಲ್ಕತ್ತಾದಿಂದ ಕಾಬೂಲ್ವರೆಗೆ ಪ್ರಯಾಣ ನಡೆಸಿದ ಆ ವ್ಯಕ್ತಿ ಒಬ್ಬ ಸ್ವಾತಂತ್ರ್ಯ ಹೋರಾಟಗಾರನಾಗಿದ್ದ. ಗಾಂಧೀಜಿಯವರು ದೇಶದ ಒಳಗಡೆ ಹೋರಾಟಗಳನ್ನು ನಡೆಸಿದರೆ ಈತ ದೇಶದ ಹೊರಗಿನಿಂದ ಬ್ರಿಟಿಷರ ವಿರುದ್ಧ ಹೋರಾಡುತ್ತಿದ್ದ. ಆತನ ಪ್ರಮುಖ ಉದ್ದೇಶ ಭಾರತಕ್ಕೆ ಸ್ವಾತಂತ್ರ್ಯ ತರುವುದಾಗಿತ್ತು. ಸ್ವಾತಂತ್ರ್ಯ ಹೋರಾಟದಲ್ಲಿ ಒಂದು ಪ್ರಮುಖ ಪಾತ್ರವನ್ನು ವಹಿಸಿದ ಸುಭಾಷ್ ಚಂದ್ರ ಬೋಸ್. ಸುಭಾಷ್ ಚಂದ್ರ ಬೋಸ್ ಅವರ ಬಗ್ಗೆ ಇಂದಿನ ಈ ವಿಡಿಯೋನಲ್ಲಿ ತಿಳಿದುಕೊಳ್ಳೋಣ. ಸುಭಾಷ್ ಚಂದ್ರ ಬೋಸ್ ಅವರು ಹದಿನೆಂಟುನೂರ ತೊಂಬತ್ತೇಳು ಜನವರಿ ಇಪ್ಪತ್ತ್ಮೂರರಂದು ಒಡಿಶಾದ ಕಟಕ್ನಲ್ಲಿ ಜನಿಸಿದರು. ಇವರ ತಂದೆ ಜಾನಕಿನಾಥ್ ಬೋಸ್ ಮತ್ತು ತಾಯಿ ಪ್ರಭಾವತಿ. ಇವರ ಹದಿನಾಲ್ಕು ಜನ ಮಕ್ಕಳಲ್ಲಿ ಸುಭಾಷ್ ಚಂದ್ರ ಬೋಸ್ ಅವರು ಒಂಬತ್ತನೆಯವರಾಗಿದ್ದರು. ಇವರು ಕಟಕ್ನಲ್ಲಿಯೇ ತಮ್ಮ ಪ್ರಾಥಮಿಕ ವಿದ್ಯಾಭ್ಯಾಸವನ್ನು ಮುಗಿಸಿದರು. ನಂತರ ಹತ್ತೊಂಬತ್ತು ನೂರ ಹತ್ತೊಂಬತ್ತರಲ್ಲಿ ತತ್ವಶಾಸ್ತ್ರ ವಿಷಯದಲ್ಲಿ ಬಿ ಎ ಪದವಿಯನ್ನು ಮುಗಿಸಿದರು. ಮುಂದೆ ಹತ್ತೊಂಬತ್ತು ನೂರ ಹತ್ತೊಂಬತ್ತರ ಸೆಪ್ಟೆಂಬರ್ ಹದಿನೈದರಂದು I C S ಪರೀಕ್ಷೆಗೆ ಇಂಗ್ಲೆಂಡ್ಗೆ ಪ್ರಯಾಣ ನಡೆಸಿದರು. ಹತ್ತೊಂಬತ್ತು ನೂರ ಇಪ್ಪತ್ತು ಸೆಪ್ಟೆಂಬರ್ನಲ್ಲಿ ಪರಿ ಈ ಪರೀಕ್ಷೆಯಲ್ಲಿ ನಾಲ್ಕನೇ ರ್ಯಾಂಕನ್ನು ಪಡೆದುಕೊಂಡರು. ಇದು ಭಾರತೀಯರಿಗೆ ಗರ್ವ ತಂದ ವಿಷಯವಾಗಿದೆ. ಮುಂದೆ ಇಪ್ಪತ್ತು ತಿಂಗಳ ಇಂಗ್ಲೆಂಡ್ ವಾಸದ ನಂತರ ಹತ್ತೊಂಬತ್ತು ನೂರ ಇಪ್ಪತ್ತೊಂದು ಜುಲೈ ಹದಿನಾರರಂದು ಮತ್ತೆ ಮುಂಬೈಗೆ ಮರಳಿದರು. ಸುಭಾಷ್ ಚಂದ್ರ ಬೋಸ್ ಅವರು ಅನೇಕ ದೇಶಗಳಿಗೆ ತೆರಳಿ ಭಾರತದ ಕುರಿತಂತೆ ಚರ್ಚೆ ನಡೆಸಿದರು ಮತ್ತು ಸ್ವಾತಂತ್ರ್ಯ ಹೋರಾಟದ ಕುರಿತಂತೆ ಅನೇಕ ರೀತಿಯ ಹೋರಾಟಗಳನ್ನು ನಡೆಸಿದರು. ಇವರು ತೆರಳಿದ ಅನೇಕ ದೇಶಗಳೆಂದರೆ ಉದಾಹರಣೆಗೆ ಜರ್ಮನಿ, ಇಟಲಿ, ರಷ್ಯಾ ಇನ್ನೂ ಮುಂತಾದ ದೇಶಗಳಿಗೆ ಇವರು ತೆರಳಿ ಅನೇಕ ರೀತಿಯ ಚಟುವಟಿಕೆಗಳನ್ನು ಮಾಡಿದ್ದಾರೆ. ಹತ್ತೊಂಬತ್ತು ನೂರ ಮೂವತ್ತ್ಮೂರು ಫೆಬ್ರವರಿ ಇಪ್ಪತ್ತ್ಮೂರರಂದು ಯುರೋಪ್ನಲ್ಲಿ ಭಾರತದ ಸ್ವಾತಂತ್ರ್ಯ ಹೋರಾಟದ ಅಭಿಯಾನವನ್ನು ಇವರು ನಡೆಸಿದರು. ಮುಂದೆ ಇವರು ಕಾಂಗ್ರೆಸ್ ಪಕ್ಷವನ್ನು ಸೇರಿದರು. ಆದರೆ ಕಾಂಗ್ರೆಸ್ನ ನೀತಿಗಳು ನೀತಿಗಳಿಗೆ ಇವರು ಬೇಸತ್ತರು. ಚಿತ್ತರಂಜನ್ ದಾಸ್ ಅವರಿಂದ ಸ್ವರಾಜ್ಯ ಪಕ್ಷವನ್ನು ಸ್ಥಾಪನೆ ಮಾಡಿಸಿದರು. ಚಿತ್ತರಂಜನ್ ದಾಸ್ ಅವರೊಂದಿಗೆ ಸೇರಿ ಅನೇಕ ರೀತಿಯ ಕ್ರಾಂತಿಕಾರಿ ಚಟುವಟಿಕೆಗಳಲ್ಲಿ ಇವರು ಭಾಗವಹಿಸಿದರು. ಮುಂದೆ ಹತ್ತೊಂಬತ್ತು ನೂರ ಇಪ್ಪತ್ತೈದು ಜೂನ್ ಹದಿನಾರರಂದು ಚಿತ್ತರಂಜನ್ ದಾಸ್ ಅವರ ನಿಧನದ ನಂತರ ಕ್ರಾಂತಿಕಾರಿ ಚಟುವಟಿಕೆ ಮಾಡಿದ್ದರಿಂದ ಬೋಸ್ ಅವರನ್ನು ಮೊದಲ ಬಾರಿಗೆ ಜೈಲಿನಲ್ಲಿ ಬಂಧಿಸಲಾಗುತ್ತದೆ. I N A ಅಂದರೆ ಇಂಡಿಯನ್ ನ್ಯಾಷನಲ್ ಆರ್ಮಿಯನ್ನು ದೇಶದ ಭದ್ರತೆಗಾಗಿ ಸ್ಥಾಪಿಸಿದ್ದು ಸುಭಾಷ್ ಚಂದ್ರ ಬೋಸ್ ಅವರ ಒಂದು ಮಹತ್ವದ ಸಾಧನೆಯಾಗಿದೆ. ವಿಡಿಯೋದಲ್ಲಿ ಮೊದಲೇ ತಿಳಿಸಿರುವಂತೆ ಸುಭಾಷ್ ಚಂದ್ರ ಬೋಸ್ ಅವರನ್ನು ಬ್ರಿಟಿಷರು ಜೈಲಿನಲ್ಲಿ ಇಟ್ಟಿರುತ್ತಾರೆ. ಆ ಸಂದರ್ಭದಲ್ಲಿ ಇವರು ಜೈಲಿನಿಂದ ತಪ್ಪಿಸಿಕೊಂಡು ಕಲ್ಕತ್ತಾದಿಂದ ಕಾಬೂಲ್ವರೆಗೆ ಪ್ರಯಾಣ ನಡೆಸುತ್ತಾರೆ. ಆ ಸಂದರ್ಭದಲ್ಲಿ ಇವರಿಗೆ ಅನೇಕ ಜನರು ಸಹಾಯ ಮಾಡುತ್ತಾರೆ ಮತ್ತು ಸುಭಾಷ್ ಚಂದ್ರ ಬೋಸ್ ಅವರು ಅನೇಕ ಹೆಸರುಗಳನ್ನು ಬದಲಾಯಿಸಿಕೊಂಡು ಅಲ್ಲಿಗೆ ಹೋಗುತ್ತಾರೆ. ಇವರು ಕಲ್ಕತ್ತಾದಿಂದ ಕಾಬೂಲ್ಗೆ ಪ್ರಯಾಣಿಸಲು ಪ್ರಮುಖ ಉದ್ದೇಶವೇನೆಂದರೆ ರಷ್ಯಾಗೆ ತೆರಳಿ ಇವರು ಅಲ್ಲಿಂದ ಸಹಾಯವನ್ನು ಕೋರುವುದಾಗಿತ್ತು. ಆದರೆ ರಷ್ಯಾದಿಂದ ಯಾವುದೇ ಸಹಾಯ ಇವರಿಗೆ ದೊರೆಯಲಿಲ್ಲ. ಇದರಿಂದಾಗಿ ನಿರಾಶ್ರಿತರಾದ ಸುಭಾಷ್ ಚಂದ್ರ ಬೋಸ್ ಅವರು ಮುಂದೆ ಜರ್ಮನಿಗೆ ತೆರಳಲು ನಿರ್ಧರಿಸುತ್ತಾರೆ. ಜರ್ಮನಿನ ಹಿಟ್ಲರನ್ನ ಭೇಟಿಯಾಗುತ್ತಾರೆ ಮತ್ತು ಹಿಟ್ಲರ್ಗೆ ಹಿಟ್ಲರ್ನ ಹತ್ತಿರ ಸಹಾಯವನ್ನು ಯಾಚಿಸುತ್ತಾರೆ. ಆದರೆ ಹಿಟ್ಲರ್ಗೆ ಇಂಡಿಯಾ ಸ್ವಾತಂತ್ರ್ಯವಾಗುವುದು ಇಷ್ಟವಿರಲಿಲ್ಲ. ಆದ್ದರಿಂದ ಹಿಟ್ಲರ್ಯಿಂದ ಕೂಡ ಇವರಿಗೆ ಯಾವುದೇ ರೀತಿಯ ಉಪಯುಕ್ತಕರವಾದ ಘಟನೆಗಳು ಸಂಭವಿಸಲಿಲ್ಲ. ಮುಂದೆ ಜರ್ಮನ್ನಿಂದ ಜಪಾನ್ನ ಕಡೆಗೆ ಪ್ರಯಾಣವನ್ನು ನಡೆಸುತ್ತಾರೆ. ಇದೇ ಸಂದರ್ಭದಲ್ಲಿ ಹತ್ತೊಂಬತ್ತು ನೂರ ನಲವತ್ತೆರಡರಲ್ಲಿ ದೇಶದ ಒಳಗಡೆ ಮಹಾತ್ಮ ಗಾಂಧೀಜಿಯವರು ಕ್ವಿಟ್ ಇಂಡಿಯಾ ಮೂವ್ಮೆಂಟನ್ನು ಕೈಗೊಂಡಿರುತ್ತಾರೆ. ಇದಕ್ಕೆ ವಿ ಡಿ ಸಾವರ್ಕರ್ ಮತ್ತು ಮೊಹಮ್ಮದ್ ಅಲಿ ಜಿನ್ನಾನಂತಹ ಮಹಾನ್ ವ್ಯಕ್ತಿಗಳು ನಿರಾಕರಿಸುತ್ತಾರೆ. ಆದರೆ ಸುಭಾಷ್ ಚಂದ್ರ ಬೋಸ್ ಅವರು ಆಜಾದ್ ಹಿಂದ್ ರೇಡಿಯೋ ಮೂಲಕ ಮೊಹಮ್ಮದ್ ಅಲಿ ಜಿನ್ನಾ ಮತ್ತು ವಿ ಡಿ ಸಾವರ್ಕರ್ ಅವರಿಗೆ ಒಂದು ಸಂದೇಶವನ್ನು ನೀಡುತ್ತಾರೆ. ಆ ಸಂದೇಶವೇನೆಂದರೆ, ಗಾಂಧೀಜಿಯವರಿಗೆ ನೀವು ಸಹಾಯ ಮಾಡಿ, ಇದರಿಂದಾಗಿ ದೇಶ ಸ್ವಾತಂತ್ರ್ಯವಾಗುವ ನೆರವಾಗುತ್ತದೆ ಎಂದು ಅವರಿಗೆ ಸಂದೇಶ ನೀಡುತ್ತಾರೆ. ಇದನ್ನು ತಿಳಿದ ವಿ ಡಿ ಸಾವರ್ಕರ್ ಮತ್ತು ಮೊಹಮ್ಮದ್ ಅಲಿ ಜಿನ್ನಾ ಅವರು ಗಾಂಧೀಜಿಯವರೊಂದಿಗೆ ಸಹಕರಿಸುತ್ತಾರೆ. ಮುಂದೆ ಜರ್ಮನ್ನಿಂದ ಜಪಾನ್ನ ಕಡೆಗೆ ಪ್ರಯಾಣವನ್ನು ಸಾಗಿಸುತ್ತಾರೆ. ಜಪಾನ್ನಲ್ಲಿ ಇವರಿಗೆ ಸಹಾಯ ದೊರೆಯುತ್ತದೆ ಮತ್ತು ಇದರಿಂದಾಗಿ ಸುಭಾಷ್ ಚಂದ್ರ ಬೋಸ್ ಅವರು ಖುಷಿಪಡುತ್ತಾರೆ. ಮುಂದೆ ಸುಭಾಷ್ ಚಂದ್ರ ಬೋಸ್ ಅವರು ಹತ್ತೊಂಬತ್ತು ನೂರ ನಲವತ್ತೈದು ಆಗಸ್ಟ್ ಹದಿನೆಂಟರಂದು ತೈವಾನ್ನಲ್ಲಿ ಸಂಭವಿಸಿದ ವಿಮಾನ ಅಪಘಾತದಲ್ಲಿ ಮೃತಪಟ್ಟಿದ್ದಾರೆ ಎಂದು ಜಪಾನ್ ಸರ್ಕಾರ ಬಿಡುಗಡೆ ಮಾಡಿರುವ ವರದಿ ತಿಳಿಸುತ್ತದೆ. ಹತ್ತೊಂಬತ್ತು ನೂರ ನಲವತ್ತೈದು ಆಗಸ್ಟ್ ಹದಿನೆಂಟರಂದು ಬೋಸ್ ಅವರಿದ್ದ ವಿಮಾನ ಅಪಘಾತಕ್ಕೀಡಾಗುತ್ತದೆ. ಅದೇ ದಿನ ಸಂಜೆ ತೈಪೆ ಆಸ್ಪತ್ರೆಯಲ್ಲಿ ಅವರು ಮೃತಪಟ್ಟರು ಎಂದು ವರದಿಯಲ್ಲಿ ಉಲ್ಲೇಖಿಸಲಾಗಿದೆ. ಈ ವರದಿಯ ಪ್ರಕಾರ ಮಧ್ಯಾಹ್ನ ಮೂರು ಗಂಟೆಗೆ ತೈಪೆ ತೈಪೆಯ ಸೇನಾ ಆಸ್ಪತ್ರೆಗೆ ಬೋಸ್ ಅವರನ್ನು ದಾಖಲಿಸಲಾಯಿತು. ಬಳಿಕ ಏಳು ಗಂಟೆಗೆ ಅವರು ಮೃತಪಟ್ಟರು ಎಂದು ಈ ವರದಿಯಲ್ಲಿ ಪ್ರಕಟಿಸಲಾಗಿದೆ. ಭಾರತ ಕಂಡ ಅತ್ಯಂತ ಶ್ರೇಷ್ಠ ವ್ಯಕ್ತಿ ಎಂದರೆ ಅದು ನೇತಾಜಿ ಸುಭಾಷ್ ಚಂದ್ರ ಬೋಸ್ ಅವರು. ನೇತಾಜಿ ಎಂಬುದು ಇವರಿಗೆ ಇದ್ದ ಒಂದು ಹೆಸರಾಗಿದೆ. ಸುಭಾಷ್ ಚಂದ್ರ ಬೋಸ್ ಅವರು ಮತ್ತು ಗಾಂಧೀಜಿಯ ನಿಲುವುಗಳು ಬೇರೆ ಬೇರೆಯಾಗಿದ್ದವು. ಆದರೆ ಇವರ ಉದ್ದೇಶ ಒಂದೇ ಆಗಿತ್ತು, ಅದು ಭಾರತಕ್ಕೆ ಸ್ವಾತಂತ್ರ್ಯವನ್ನು ಗಳಿಸಿಕೊಡುವುದು. ಮುಂದೆ ಹತ್ತೊಂಬತ್ತು ನೂರ ನಲವತ್ತೇಳು ಆಗಸ್ಟ್ ಹದಿನೈದರಂದು ಸುಭಾಷ್ ಚಂದ್ರ ಬೋಸ್ ಅವರ ಕನಸು ನನಸಾಗುತ್ತದೆ. ಅಂದು ಭಾರತ ಸ್ವಾತಂತ್ರ್ಯವಾಗಿ ಪರಕೀಯರ ಸ್ವತ್ತಿನಿಂದ ಬಿಡುಗಡೆಗೊಳ್ಳುತ್ತದೆ. ಈ ರೀತಿಯಾಗಿ ಒಬ್ಬ ದೇಶಭಕ್ತನು ತನ್ನ ದೇಶಕ್ಕಾಗಿ ತನ್ನ ಪ್ರಾಣವನ್ನೇ ಮುಡಿಪಾಗಿಟ್ಟು ದೇಶದ ಸ್ವಾತಂತ್ರ್ಯಕ್ಕಾಗಿ ಹೋರಾಡಿದರು. ಇಂಥ ಸುಭಾಷ್ ಚಂದ್ರ ಬೋಸ್ ಅವರಿಗೆ ನಮ್ಮ ನಿಮ್ಮ ನಮನಗಳು ಎಂದೆಂದೂ ಇರಲಿ.